ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಅಕ್ರಮವಾಗಿ ಮರಳು ದಂಧೆ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಈ ಬಗ್ಗೆ ರಾಯಚೂರು ಗಣಿ ಅಧಿಕಾರಿ ಪುಷ್ಪಲತಾ ಅವರಿಗೆ ತಿಳಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಹೇಳಲಾಗುತ್ತಿದೆ. ಇನ್ನು ಕಳೆದ ಹತ್ತು ದಿನಗಳಿಂದ ರಾತ್ರೋರಾತ್ರಿ ರಾಯಲ್ಟಿ ಇಲ್ಲದೆ ಮರಳು ಲೂಟಿ ಮಾಡುತ್ತಿದ್ದು, ಇದಕ್ಕೆಲ್ಲ ನೇರ ಹೊಣೆ ಗಣಿ ಅಧಿಕಾರಿ ಪುಷ್ಪಲತಾ ಅವರೇ ಎಂದು ದಲಿತ ಸಂಘಟನಾಕಾರರು ಆರೋಪ ಮಾಡಿದ್ದಾರೆ.
ಸುಮಾರು ದಿನಗಳಿಂದ ಮಾನ್ವಿಯಲ್ಲಿ ಅಕ್ರಮವಾಗಿ ಮರಳು ಮಾಫಿಯಾ ಸದಾ ಕಂಟಿನ್ಯೂ ನಡೀತಾ ಬಂದದ. ಬಟ್ ಹಗಲೂ ನಡೀತದ ಮತ್ತು ರಾತ್ರಿನೂ ನಡೀತದ. ಹಗಲು ರಾಯಲ್ಟಿ ಕೊಡ್ತಾರಂತಕ್ಕಂಥದ್ದು ಸಹಜ, ಬಟ್ ರಾತ್ರಿ ರಾಯಲ್ಟಿ ಯಾರು ಕೊಡ್ತಾರ? ಸುಮಾರು ಲಾರಿಗಳು ನಡೀತದ ಈ ಚಿಕ್ಕಲಪರ್ವಿ ಮತ್ತು ಯಡಿವಾಳ. ಈ ಸ್ಟಾಕು ಅಲ್ಲಿ ಹೆಂಗಾಗ್ತದ? ಆಮೇಲೆ ಜಿ ಪಿ ಎಸ್ನೂ ಇಲ್ಲ. ಇಷ್ಟೆಲ್ಲ ಇದಕ್ಕೆ ಕಾರಣ ಗಣಿ ಮತ್ತು ಅಧಿಕಾರಿಯಾಗಿರ್ತಕ್ಕಂಥ ಇದಕ್ಕೆ ಮೇನು ಪುಷ್ಪಲತಾ. ಇವರು ಸುಮಾರು ಎಲ್ಲರಿಗೆ ಶಾಮೀಲಾಗಿ ಮೇನ್ ಕಾರಣ ಈ ಅಮ್ಮ. ಈ ಅಮ್ಮ ನಮ್ಮ ಜಿಲ್ಲೆ ಬಿಟ್ಟು ಹೋಗೋ ತನಕ ಇದು ಕಂಟಿನ್ಯೂ ನಡೀತದ. ಇದನ್ನು ಯಾರಿಂದ ತಡೆಗಟ್ಟಕ್ಕಾಗಂಗಿಲ್ಲ. ನಾವು ಇದ್ರ ಬಗ್ಗೆ ಎಷ್ಟೋ ಸಲ ಪ್ರೆಸ್ ಮೀಟ್ ಮಾಡ್ಯಾರ, ಪೇಪರ್ದಾಗ ಬಂದದ, ಮೀಡಿಯಾದಾಗ ಬಂದದ, ಭಾಳ ಜನರು ಮಾತಾಡ್ಯಾರ. ಮಾತಾಡಿದ್ರೂ ಇದು ಪ್ರಯೋಜನ ಆಗೋಲ್ತು. ಇದು ಯಾರಿಂದ ಪ್ರಯೋಜನ ಆಗೋಲ್ತು. ಇದು ಹಿಂಗೆ ಇನ್ನೂ ಸ್ವಲ್ಪ ದಿನ ಹಿಂಗೆ ನಡೆದಪ್ಪ ಅಂದರೆ ನಾವೆಲ್ಲರೂ ಸೇರಿ ಒಂದು ದಿನ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಧರಣಿ ಮಾಡಬೇಕಾಗ್ತ ಆಗ್ತದಂತಕ್ಕಂಥದ್ದು ಈ ಪುಷ್ಪಲತಾ ಮೇಡಮ್ ಅವರಿಗೆ ನಾನು ನಮ್ಮ ಒಂದು ಇದರಿಂದ ಎಚ್ಚರಿಕೆ ಕೊಡ್ತಕ್ಕಂಥ ವಿಷಯ ಇದು. ಚಿಕ್ಕಲಪರ್ವಿ ಯಡಿವಾಳಿಂದ ಸುಮಾರು ದಿನಗಳಿಂದ, ಈಗಂತೂ ಸುಮಾರು ಒಂದು ಇಪ್ಪತ್ತೊಂದು ತಿಂಗಳಿಂದ ಕಂಟಿನ್ಯೂ ನಡೀತದ.
ಹ್ಞೂ
ಈಗ ನೀವು ಮಾಧ್ಯಮದವ್ರು ನಿಮ್ಗೆ ಗೊತ್ತಿದ್ರು ನೀವು ಸುಮ್ಮನೆ ಇರ್ತೀರಿ, ನೀವು ಏನು ಮಾಡೋಕ್ಕಾಗಂಗಿಲ್ಲ. ಬೇಕಾದಷ್ಟು ನಿಮ್ಮ ಕಣ್ಣಿಗೆ ಕಾಣ್ತವ.
ಅಲ್ಲ ಸರ್, ಸ್ಟಾಕ್ ಯಾರ್ಡ್ ಕಡೆಯಿಂದ ಈ ರೀತಿ ಹೊಡಿತಾರೆ ಅಂದ್ಮೇಲೆ ಹೆಂಗೆ ಸರ್? ಈ ಪುಷ್ಪಲತಾ
ಹೌದು, ಆಕೆ ಪುಷ್ಪಲತೆ ಏನಲ್ಲ, ಮೇನ್ ಆ ಅಮ್ಮನೇ ಶಾಮೀಲಾಗ್ಯಾಳ.
ಹ್ಞೂ
ಆ ಅಮ್ಮನಿಂದ ಇದೆಲ್ಲ. ಆ ಅಮ್ಮ ಏನು ಮಾಡೋಕ್ಕಾಗಂಗಿಲ್ಲ.
ಹ್ಞೂ ಹ್ಞೂ
ಈಗ ಪೊಲೀಸ್ ಸ್ಟೇಷನ್ ಅದ, ಅವರು ಅವ್ರ ಕರ್ತವ್ಯ, ಅವ್ರಿಗೆ ಅವ್ರ ಕೆಲಸ ಅವ್ರು ಮಾಡ್ತಾರ.
ಹ್ಞೂ
ಅವ್ರನ್ನ ಏನು ಮಾಡಂದಿ? ಅವ್ರು ಎಲೆಕ್ಷನ್ ಡ್ಯೂಟಿ ಮಾಡಬೇಕು, ಬಂದೋಬಸ್ತು ಕೊಡ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅವ್ರದ್ದೆಲ್ಲ ಡ್ಯೂಟಿ. ಇವ್ರು ಏನು ಮಾಡ್ತಾರೆ? ಈ ಪುಷ್ಪಲತಾ, ಈ ಪುಷ್ಪಲತೆ ಎಲ್ಲಿರ್ತಾಳ?
ಹ್ಞೂ
ಹಾಂ, ಆಮೇಲೆ ಅವರಿಗೆ ಒಂದು ಇದು ಇರ್ತದೆ ಅವ್ರಿಗೆ.
ಹ್ಞೂ
ಅವರು ಏನನ್ನ ಒಂದು ಸಲ ಫೋನ್ ಮಾಡಿದಾಗ, ಇಲ್ಲ ಅದು ವಿಜಿಲೆನ್ಸ್ ಅವ್ರು ಇರ್ತಾರ್ರಿ, ಅವ್ರು ನೋಡ್ಕೊಂತಾರ ಅಂತ ಕೇಳ್ತಾವ.
ಹ್ಞೂ
ಯಾರು ವಿಜಿಲೆನ್ಸ್ ಯಾರು? ಹ್ಞೂ, ರಾತ್ರಿ ಹಗಲು ಓದ್ತದ. ಇದು ಯಾರಿಂದ ತಡೆಗಟ್ಟಕ್ಕೆ ಆಗಂಗಿಲ್ಲ ಇದನ್ನು. ಇದ್ರ ಬಗ್ಗೆ ಭಾಳಷ್ಟು ಜನ ಮಾತಾಡ್ಯಾರ. ಎಲ್ಲ ಕಡೆಗೆ ನಡೆಯಕತ್ತಿದ್ದು ಏನು ಮಾಡೋಕ್ಕಾಗ್ತದ? ಆ ಮಾನವಿಯಲ್ಲಂತೂ ಎಷ್ಟೋ ಮಂದಿ ಅದರಿಂದ ಸತ್ತು ಹೋದರು.
ಹ್ಞೂ
ಒಬ್ಬ ವಿಲೇಜ್ ಅಕೌಂಟೆಂಟ್ ಸತ್ತು ಹೋದ.
ಹ್ಞೂ
ಮೊನ್ನೆ ಒಬ್ಬನ ಅವನು ರಾಜಸ್ಥಾನದವನು ಯಾವನು ಅವನು ಒಬ್ಬನು ಅದು ಯಾವನಲ್ಲಿ ಇದು ಅದು ಮೇಲೆ ಶಾಕ್ ಹೊಡೆದು ಅವನು ಕಲಾಸ ಆದ. ಭಾಳಷ್ಟು ಮಂದಿ ಸತ್ತರು, ಹಂಗೆ ಮುಚ್ಚಕ್ಕೆ ಹೋಗ್ತಾರೆ. ಏನು ಮಾಡೋಕ್ಕಾಗಂಗಿಲ್ಲ ಇದನ್ನು.
ಇವರು ಪುಷ್ಪಲತಾ ಅವ್ರ ಏನು ಸರ್ ಎಷ್ಟಕ್ಕೆ?
ಅವ್ರ ಜವಾಬ್ದಾರಿ ಅವ್ರದೇ ಜವಾಬ್ದಾರಿ.
ಹ್ಞೂ
ಅವರಿಗೆ ಕುಂತಲ್ಲಿಗೆ ಮಾಮೂಲಿ ಹೋಗ್ತದೆ, ಅವ್ರು ಏನು ಮಾಡಂದಿರಿ?
ಹ್ಞೂ
ಈಗ ಇಲ್ಲಿ ಇಷ್ಟೆಲ್ಲ ಅಕ್ರಮವಾಗಿ ನಡಿಬೇಕಾದ್ರೆ ಆಯಮ್ಮ ಶಾಮೀಲಾಗ್ಯಾಳ ಅಂತ ಅರ್ಥ. ಈ ಆಯಮ್ಮ ಶಾಮೀಲಾಗಿಲ್ಲ ಅಂತಂದರೆ ಆರಂಭ ಕಂಟ್ರೋಲ್ದಾಗಿರ್ತಿತ್ತು, ಕಂಟ್ರೋಲ್ ಮಾಡ್ಬೋದಾಗಿತ್ತು.
ಕಂಟ್ರೋಲ್ ಮಾಡ್ಬೋದಾಗಿತ್ತು.
ರಾಯಲ್ಟಿ ಎಷ್ಟು ಕೊಡ್ತಾರ? ಒಂದು ಗಾಡಿಗೆ ಒಂದು ರಾಯಲ್ಟಿ ಕೊಡ್ತಾರ. ಅವ್ನು ನಾಲ್ಕೈದು ಲಾರಿ ಹೊಡಿ ಹೊಡಿತಾನಂತ ಅವನು ಒಂದೇ ರಾಯಲ್ಟಿ ಮೇಲೆ ಹೊಡಿತಾನ ಅವನು.
ಹ್ಞೂ ಹ್ಞೂ.
ರಾತ್ರಿ ನಡೀತದ, ರಾತ್ರಿ ನಮ್ಮ ಇವ್ರ ಕಣ್ಣಿಗೆ ಕಾಣಂಗಿಲ್ಲ. ಈಗ ಏನು ಮಾಡಂದ public ಹೋಗಿ ರಾತ್ರಿ ಹಗಲು ಕಾಯಂದವ್ರನ್ನ public ಲಾಭ ಆದಿದು. ಈಗ ನಾವು ಮಾತಾಡ್ತೇವೆ, ನಮ್ಗೇನಾದ್ರು ಹೇಳು, ನಾವು ಈ ರೀತಿ ಅಕ್ರಮವಾಗಿ ನಮ್ಮ ತಾಲೂಕಿನಲ್ಲಿ ನಡಿಬಾರ್ದಂತಕ್ಕಂಥದ್ದು, ಇದರಿಂದ ಸರ್ಕಾರಕ್ಕೆ ಲಾಸು. ಈಗ ಒಂದು ರಾಯಲ್ಟಿಲಿಂದ ಒಂದು ಲಾರಿ ಹೊಡಿತಾನಂದ್ರೆ ಅವನು ಐದಾರು ಲಾರಿ ಹೊಡಿತಾನಂದ್ರೆ ಇದರಿಂದ ಸರ್ಕಾರಕ್ಕೆ ಲಾಸಲ್ಲ, ಸರ್ಕಾರಕ್ಕೆ ಲಾಭ ಇಲ್ಲ. ಹೀಗಾಗಿ ಇದು ಆದಷ್ಟು ಬೇಗ ಈ ಅಕ್ರಮ ನಿಲ್ಲಿಸಬೇಕು. ಒಂದು ವೇಳೆ ನಿಲ್ಲಿಸದಿದ್ದರೆ ಕೆಲವು ದಿನಗಳ ನಂತರ ನಾವೇ ಇಲ್ಲಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ಧರಣಿ ಮಾಡಲ ಮಾಡ್ತೀವಿ ಅಂತಕ್ಕಂಥದ್ದು ಎಚ್ಚರಿಕೆ ಕೊಡ್ತಕ್ಕಂಥದ್ದು.